ಊರ್ಧ್ವಂ ಶನ್ನೋऽಸ್ತು ದ್ವಿಪದೇ ಶಂಚತುಷ್ಪದೇ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಯತ್ಪಗಸ್ತಗದಂ ಪಾಪಂ ದೇವೇ ರಾಶಂ ಪಂಚಗವ್ಯಸ್ಯಾರ್ಧೇಂಧನಂ मे ಉಗ್ಗಾಸ್ತಮೇ ಗುರ್ವಾ ಆಸ್ತಮೇ ಗೌರ್ವಾ ಆಸ್ತಮೇ ಉಗ್ರಾ ಆಸ್ತಮೇ ಪ್ರಿಯಂಗವಸ್ತಮೇ ನಸ್ತಮೇ ದಾವಗೆ ರಾಶಂ ಪಂಚಗವ್ಯಸ್ಯ ರಥತ್ವನಿವೇಂದ್ರಂ ಆಪಪುನಂದ ಪೃಥಿವೀಂ ಪೃಥಿವೀ ಭೂತಾಪನಾತ್ಮಾಂ ಯದಚ್ಚಿಷ್ಟಮುಖೋ ಯತ್ವಾ ದುಷ್ಕರಣಂ ಮಮ ಸರ್ವಂ ಪುನಂತ ಮಾಮಾಪೋ ಶತಾಂಚ ಪ್ರತಿಗ್ರಹಗ್ಗ ಸ್ವಾಹಾ. ಹೇಗೆ ಜೋಕ್ಲೆ? ನಂದಿ ಇದೆ ಮೂಡ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರ ಸರ್ವಜನ್ಮೇಶ್ವಾನ ಸ್ವಾಹಾ. ಶ್ರೀ ಮಹಾಗಣಾಧೀಶ್ವರಾಯ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರ ಸರ್ವಜನ್ಮೇಶ್ವಾನ ಸ್ವಾಹಾ. ಶ್ರೀ ಮಹಾಗಣಾಧೀಶ್ವರಾಯ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ಗಣೇಶೋ ಅಧೀಕ್ಷಯಂತಿ ಭುವನಾನಿ ವಿಶ್ವಾ ರೋಮಾತ್ರಯಾ ತನಮಾವೃತಾನಂದೇ ಮೈತ್ಮುನ್ಮುಷ್ಮುಂದೆ ಉಭೇ ದೇವ್ ದೇವ್ ಪೃಥಿವ್ಯಾ ವಿಷ್ಣು ದೇವ್ ತ್ವಂ ಪರಮಸ್ಯ ಸ್ವಾಹಾ. ವಿಷ್ಣುವೇದನ್ನಮ. ಓಂ ಯದಸ್ಯ ಕರ್ಮಣೋತ್ತರೇರ್ಯದ್ವಾನ್ಯವಿಹಾಕರಂ ಅಗ್ನಿಷ್ಟತ್ಸುಷ್ಟಕೃದ್ವಿದ್ವಾನ್ ಸರ್ವಜ್ಞಸ್ತುಷ್ಟಕಂ ದೌದಂ ಕರೋತು ಸ್ವೇಗ್ನಜೇ ಸ್ಪೃಷ್ಟಕೃತೆ ದೌತೌದಾವತೀನಾಂ ಕಾಮಾನಾಗಂ ಸಮರ್ಥಯಿತ್ರೇ ಸ್ವಾಹಾ. ಅಗ್ನಜೇ ಸ್ಪೃಷ್ಟಕೃತೈನನ್ನಮಮ ಪ್ರಾಗಾದಿಸ್ಥಿತಪರಿಸ್ತರಣದರ್ಭಾನಾದಾಯ. ಓಂ ದರ್ಭಮೇಕಂ ಹೃದಕೃತ್ಯ ದರ್ಭತ್ರಯಂ ಪ್ರಾಂಚಂ ಊರ್ಧ್ವಾಗ್ರವತಿರ್ಯಂಚ ಕಂಪಯನ್ ಅಗ್ರಾದಾರಭ್ಯ ಮೂಲಾನ್ ದಲ್ಲಾಹಯನ್ನೇವ ಪ್ರಾಸ್ಯೇದ್ ಪೃಥಕ್ಕೃತಮಪಿ ತದೇವ ಪ್ರಾಸ್ಯ ಮಧ್ಯಮಂ ಪರಿಮನಃ ಪ್ರವೃತ್ಯ ಅಧೇತರೋ ಯುಗವತ್ ಪ್ರವೃತ್ಯ ದ್ವೇ ಊರ್ಧ್ವೇ ಸಮಿಧಾವಪಿ ಪ್ರದಹ್ಯ ತೇಷು ಲಗ್ನತ್ರಾವಂಜೋತಿ. ಓಂ ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ತನ್ನಮಮ ಅಥಾಗಾರಾವಾಘಾರಯತಿ.
ॐ पृथक्कृतमपि तथैव प्रास्या। ॐ तच्छंयोरावणीमहे गातुं विज्ञाय गातुं विद्यमते देवी ए स्वस्तिरस्तु स्वाहा। शैवाकार्यमां स्वस्तिर्मानुषेभ्यावूर्ध्वञ्जगादवेद्यं शन्नोऽस्पृपदे ए शञ्चतुष्पदे स्वाहा। इदं बलं मया देवा स्थापितं रतस्तव तेन मे बलावाप्तिर्भवेज्जन्मनि जन्मनि। अयं गुणो मया देवा स्थापितं रतस्तव तेन मे बलावाप्तिर्भवेज्जन्मनि जन्मनि। अयं गुणो मया देवा स्थापितं रतस्तव तेन मे बलावाप्तिर्भवेज्जन्मनि जन्मनि। इदं पुष्पं मया देवा स्थापितं रतस्तव तेन मे बलावाप्तिर्भवेज्जन्मनि जन्मनि। इतः पूर्वं प्राणबुद्धिरे धर्माधिकारता जाग्रत्स्वप्नसुषुप्तवस्थातो मनसा वाचा स्थाप्य अभ्यन्तरेण यत् स्मृतं यत् कृतं यदुक्तं यद्दत्तं यदादितं तत्सर्वं ब्रह्मार्पणं भवतु स्वाहा। ब्रह्मणे नमः। अथ पूर्णाहुतिः। ॐ यज्ञ यज्ञं गच्छ यज्ञपतिं गच्छ स्वां ज्योतिं गच्छ स्वाहा ईशते यज्ञो यज्ञपते सर्वोक्तवागस्ववीर स्वाहा। ॐ देवा गातुमिदो गातुं वित्त्वा गातुमिदमनसत्पदैवन्नो देवदेवेषु यज्ञज्ञ स्वाहा। ॐ वाजिस्वाहा। ॐ वादेदा स्वाहा। देवेभ्यो गातुविद्यो यज्ञादेतन्न मम। ॐ इन्द्रादिसुराधिपतये स्वाहा। ॐ विद्महे तेजोधिपतये स्वाहा। ॐ यमाय धर्माधिपतये स्वाहा। ॐ निर्दये रक्षोधिपतये स्वाहा। ॐ वरुणाय जलाधिपतये स्वाहा। ॐ वायवे प्राणाधिपतये स्वाहा। ॐ सोमाय नक्षत्राधिपतये स्वाहा। ॐ ब्रह्मणे लोकाधिपतये स्वाहा। ॐ वर्धानन्दबोधं वैश्वानरवृता जातमग्निं कविगुं नम्राजमतिन्द्राणामासन्नापात्रञ्जनेन्द्रदेवा स्वाहा। वैश्वानराग्नेदन्नमः। ॐ नमस्ते हरते ज्योतिषे नमस्ते स्पर्शिषे अन्यन्ते अस्मत्तवन्दे देवा भगो अस्मभ्यगं शिवो भव। ऊर्णाहुतिमुत्तमाञ्ज्योति सर्वं मयि भो ऊर्णाहुतिः सर्वमेवाप्नोति। अधुरान् ज्योत्यस्मच्चोराणमेनः भूरिष्ठान्ते नममुक्तिं देव। ॐ ध्रुवं दे राजा वरुणो ध्रुवं देवो बृहस्पतिः ध्रुवं इन्द्रश्चाग्निश्च राष्ट्रं ध्रुवम्। ॐ यज्ञेन यज्ञमयं देवाः तानि धर्माणि प्रथमान्यासन् ते नाकं महिमानस्तदन्ते साध्याः सन्ति देवाः। विश्वकर्मणः समर्पयामि तस्य पुष्टाभिरतद्रोगमेः तत्पुरुषस्य ಮಂಗಲನೀರಾಜನದೀಪಂ ದರ್ಶಯಾಮಿ. ಸಕಲಾರಾಧನೆ ಸ್ವರ್ಚಿತಮಸ್ತು. ಓಂ ರಾಜಾಧಿರಾಜಾಯ ಪ್ರದಕ್ಷಿಣ ಪೂರ್ಣಾಂತಪದಂ ವಿಮಾತ್ರಜನಯಾ ಸೂನಂ ಪ್ರಥಮ ಬೇಕು ಅಂತ ಇದ್ರೆ ಅಥವಾ ಅದಕ್ಕೆ ಚಲನೆ ಬೇಕು ಅಂತ ಇದ್ರೆ ದೇವರ ಅನುಗ್ರಹ ಬೇಕಂತೆ. ದೇವರ ಅನುಗ್ರಹ ಇಲ್ಲ ಅಂತಾದ್ರೆ ಒಂದು ಹುಲ್ಲು ಕಡ್ಡಿಯೂ ಸಹಿತ ಹಂದಾಡ್ಲಿ ಅಂತ ಹೇಳಿದಂತಹ ಮಾತು. ತೇನ ವಿನಾ ನಚಲತಿ ತೃಣಮಪಿ, ತೃಣಮಪಿ ನಚಲತಿ. ಒಂದು ವಸ್ತುವನ್ನು ಅಲುಗಾಡಬೇಕು. ಅದೇ ರೀತಿಯಾಗಿ ನಾವು ಚಲಿಸ್ತೇವೆ, ನಾವು ಏನಾದರೂ ಮಾಡ್ತೇವೆ ಅಂತ ಇದ್ರೆ ಅದು ಮಹಾಗಣಪತಿ ದೇವರ ಅನುಗ್ರಹ ಅಥವಾ ಭಗವಂತನ ಅನುಗ್ರಹ ಅಂತ ನಾವು ತಿಳ್ಕೊಳ್ಬೇಕಂತೆ. ಆದ ಕಾರಣ ನಾವು ಮನೆಯನ್ನು ಕಟ್ಟಿ ಒಂದು ವರ್ಷದ ದಿವಸ, ಇವತ್ತಿನ ದಿವಸ ದೇವತಾರಾಧನೆಯನ್ನು ನಾವು ಮಾಡಿಕೊಂಡು ಧನ್ಯತಾ ಭಾವವನ್ನು ಪಡೆಯುವಂತಹ ಸಮಯ ಇದು. ಯಾಕೆ ಅಂತ ಕೇಳಿದರೆ, ನಾವು ಜೀವನದಲ್ಲಿ ಒಂದು ಆಚರಣೆಯನ್ನು ಮೂರು ಆದಂತಹ ಮೈಲುಗಲ್ಲನ್ನು ಮೂರು ರೀತಿಯಲ್ಲಿ ಹೇಳಿದ್ರು. ಯಾವುದು ಅಂತ ಕೇಳಿದರೆ, ಮದುವೆಯಾಗು, ಮನೆಯನ್ನು ಕಟ್ಟು, ಮಕ್ಕಳನ್ನು ಪಡೆ. ಈ ಮೂರು ಸಹಿತವಾಗಿ ದೇವರ ಅನುಗ್ರಹ ಇದ್ರೆ ಮಾತ್ರ ಸಾಧ್ಯ ಅಂತೆ. ಅದಲ್ಲ ಅಂತ ಆದರೆ ಈ ಮೂರು ಸಹಿತವಾಗಿ ನಡೆದಾಡಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಆ ದೇವರ ಭಗವಂತನ ಅನುಗ್ರಹದಿಂದಾಗಿ ನಮಗೆ ಒಳ್ಳೆಯ ರೀತಿಯಾದಂತಹ ಮಕ್ಕಳು ಜನಿಸಿದ್ದಾರೆ, ಮದುವೆಯನ್ನು ನಾವು ಆಗಿದ್ದೇವೆ. ಅದೇ ರೀತಿಯಾಗಿ ದೇವರ ಅನುಗ್ರಹದಿಂದ ಮನೆಯನ್ನು ನಾವು ಕಟ್ಟಿದ್ದೇವೆ. ಕಟ್ಟಿದಂತಹ ಮನೆಯಲ್ಲಿ ಒಂದು ವರ್ಷ ಪೂರ್ಣಗೊಂಡಂತಹ ಸಂದರ್ಭದಲ್ಲಿ ದೇವತಾ ಆರಾಧನೆಯನ್ನು ಮಾಡಿಕೊಂಡು ದೈವ ಚಿಂತಕರಾಗಿ ಇದ್ದುಕೊಂಡು ದೇವರ ಅನುಗ್ರಹವನ್ನು ಬೇಡುತ್ತಾ, ನೀವು ಸದಾ ನಮ್ಮ ಜೊತೆಗೆ ಇದ್ದುಕೊಂಡು ನಮ್ಮನ್ನು ಅನುಗ್ರಹ ಮಾಡಿ ಹರಸಿ ಆಶೀರ್ವದಿಸಿ ನಮ್ಮ ಮಕ್ಕಳನ್ನು ಉತ್ತರೋತ್ತರವಾದಂತಹ ಅಭಿವೃದ್ಧಿಯನ್ನು ಮಾಡಿಕೊಡಿ ಅಂತ ಹೇಳುವಂತಹ ಪ್ರಾರ್ಥನೆ ನಮ್ಮದಾಗಿರ್ತದಂತೆ. ಆದ ಕಾರಣ ನಮಗೆ ಅಂತ ಹೇಳುವಂಥದ್ದು ಏನೂ ಇಲ್ಲದಿದ್ದರೂ ಸಹಿತವಾಗಿ ಭಗವಂತ ಕೊಟ್ಟದ್ದನ್ನು ಭಗವಂತನಿಗೆ ನಾವು ಸಮರ್ಪಣೆ ಮಾಡಬೇಕಂತೆ. ಅದೇ ರೀತಿಯಾಗಿ ಕೊಡುವಂತಹ ಸಮರ್ಪಣಾ ಸೇವೆಯಲ್ಲಿ ಸಮರ್ಪಣಾ ಮನೋಭಾವದಿಂದ ಇವತ್ತು ಕೊಟ್ಟಂತಹ ಮಹಾಗಣಪತಿ ದೇವರಿಗೆ ಅಷ್ಟದ್ರವ್ಯ, ಅದೇ ರೀತಿಯಾಗಿ ಗರಿಕೆ ಹುಲ್ಲು, ಅದೇ ರೀತಿಯಾಗಿ ತುಪ್ಪವನ್ನು ನಾವು ಆಹುತಿಯನ್ನು ಕೊಟ್ಟಿದ್ದೇವೆ. ಒಂದೊಂದು ಆಹುತಿಯನ್ನು ದೇವರು ಸಾವಿರ ಸಾವಿರ ಸಂಖ್ಯೆಯಾಗಿ ಸ್ವೀಕಾರ ಮಾಡಿಕೊಂಡು ನಮಗೆ ಬರುವಂತಹ ಸಾವಿರ ದೃಷ್ಟಿಯಿಂದ ಬರುವಂತಹ ದೋಷವನ್ನೆಲ್ಲ ದೂರ ಮಾಡಿಕೊಟ್ಟು ಒಳ್ಳೆಯದಾದಂತಹ ಅನುಗ್ರಹವನ್ನು ನಮಗೆ ನಮ್ಮ ಕುಟುಂಬಕ್ಕೆ ಅನುಗ್ರಹ ಮಾಡುವುದಲ್ಲದೆ, ಮಕ್ಕಳ ವಿದ್ಯಾಭ್ಯಾಸ ಕ್ಷೇತ್ರ, ನೀವು ಮಾಡುವಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರ, ಕೃಷಿ ಕ್ಷೇತ್ರ, ದೇಹ ಅಂತ ಹೇಳುವಂತಹ ಕ್ಷೇತ್ರದಲ್ಲಿ ಉತ್ತಮವಾದಂತಹ ಆರೋಗ್ಯವನ್ನು, ಮನಸ್ಸಿಗೆ ನೆಮ್ಮದಿಯನ್ನು, ಸುಖಶಾಂತಿಯನ್ನು, ಅಷ್ಟೈಶ್ವರ್ಯವನ್ನು ಈ ಮನೆಯಲ್ಲಿ ನೆಲೆಸುವಂತಹ ನಿಮಗೆ ಅನುಗ್ರಹ ಮಾಡಲಿ. ಅದೇ ರೀತಿಯಾಗಿ ಆದರಾತಿಥ್ಯವನ್ನು ನಿತ್ಯವೂ ಮಾಡುವಂತಹ ಯೋಗಭಾಗ್ಯವನ್ನು ನಿಮಗೆ ಆ ಭಗವಂತ ಅನುಗ್ರಹ ಮಾಡಿಕೊಟ್ಟು ಉತ್ತರೋತ್ತರವಾದಂತಹ ಅಭಿವೃದ್ಧಿಯನ್ನು ಸೂರ್ಯ ಚಂದ್ರರು ಇರುವ ತನಕ ಈ ಮನೆಯನ್ನು, ಮನೆಯವರನ್ನು ಬೆಳಗಿಕೊಂಡು ಬರುವಂತಹ ಯೋಗಭಾಗ್ಯವನ್ನು ಮಹಾಗಣಪತಿ ದೇವರ ಅನುಗ್ರಹ ಮಾಡಲಿ ಅಂತ ಹೇಳಿ ಪ್ರಸನ್ನ ಕಾಲದಲ್ಲಿ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಕುಟುಂಬಸ್ಥರು, ಸ್ನೇಹಿತರು ಎಲ್ಲರೂ ಸೇರಿಕೊಂಡು ಭಕ್ತಿಯಿಂದ ಮಾಡುವಂತಹ ಪ್ರಾರ್ಥನೆ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುಃ ಸಾಕ್ಷಾನ್ ಮಹೇಶ್ವರ ಗುರುರೇವ ಜಗತ್ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ. ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದಾನ್ನಿ ಗೋವಿಂದ.
ಗೋವಿಂದ.
ಗೋವಿಂದಾನ್ನಿ ಗೋವಿಂದ.
ಗೋವಿಂದ.
ಗೋವಿಂದಾನ್ನಿ ಗೋವಿಂದ.
ಗೋವಿಂದ.
ಮಂಡಲಗಳ ಹೋಮಗಳ ಪಾಡ್ದು ಕಲ್ಪನೆ. ಮಹಾಗಣಾಧೀಶ್ವರ ರಕ್ಷ ಮಾಂ. ಗಣಾಧೀಶ್ವರ ಮಮ ಸಹ ಕುಟುಂಬಂ ರಕ್ಷ ಮಾಂ.